Hello guys, ಎಲ್ರಿಗೂ ನಮಸ್ಕಾರ. ನಾನು Arun Teja ಆ್ಯಂಡ್ ಇಲ್ಲಿ ನೀವು ನೋಡ್ತಿರೋದು M G Hector Blackstorm edition. So ಇದು ರೆಗ್ಯುಲರ್ ಮಾಡಲ್ಗಿಂತ ಇದರಲ್ಲಿ ತುಂಬ ಚೇಂಜಸ್ ಆಗಿದೆ ಆ್ಯಂಡ್ ಹೊಸ ಎಲಿಮೆಂಟ್ಸ್ ಆ್ಯಡ್ ಮಾಡಿದ್ದಾರೆ. ಸೊ ಕಂಪ್ಲೀಟಾಗಿ ಬ್ಲ್ಯಾಕಲ್ಲಿ ಬರುತ್ತೆ. ಈ vehicle design and interior and prices ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ನಾವು ಇನ್ ಫ್ರಂಟ್ ಡಿಸೈನ್ ನೋಡ್ಕೊಂಡ್ರೆ ನಮಗೆ ಕಂಪ್ಲೀಟಲ್ಲಿ ಬ್ಲ್ಯಾಕ್ ಕ್ರೋಮ್ ಎಡಿಷನ್ ಕೊಟ್ಟಿದ್ದಾರೆ. ನೀವು ಇಲ್ಲಿ ಏನು ನೋಡ್ತಿದ್ದೀರಾ, ಹೆಡ್ಲೈಟ್ ಈ ಸರೌಂಡ್ ಆಗಿರೋ ಬ್ಲ್ಯಾಕ್ ಕ್ರೋಮ್ ಎಡಿಷನ್ ಆ್ಯಂಡ್ ಮಿಡಲಲ್ಲಿ ಈ ಬ್ಲ್ಯಾಕ್ ಕ್ರೋಮ್ ಎಡಿಷನ್ ತುಂಬ ಸ್ಪೋರ್ಟಿ ಆ್ಯಂಡ್ ಸ್ಟೈಲಿಶ್ ಆಗಿ ಕಾಣಿಸುತ್ತೆ. ಆ್ಯಂಡ್ ಮಿಡಲಲ್ಲಿ ಈ ಗ್ರಿಲ್ ಏನು ನೋಡ್ತಿದ್ದೀರಾ, ಇದು ಕಂಪ್ಲೀಟಾಗಿ ಬ್ಲ್ಯಾಕ್ ಕ್ರೋಮಲ್ಲೇ ಬರುತ್ತೆ. ರೆಗ್ಯುಲರ್ಗಿಂತ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಸ್ಕಿಡ್ ಪ್ಲೇಟ್ ಏನು ನೋಡ್ತಿದ್ದೀರಾ, ಇದು ಕೂಡ ನಮಗೆ ಬ್ಲ್ಯಾಕ್ ಕ್ರೋಮಲ್ಲೇ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ಸೈಡ್ ಪ್ರೊಫೈಲ್ಗೆ ಹೋದರೆ ಫಸ್ಟ್ ನಾವಿಲ್ಲಿ ಟೈರ್ ನೋಡ್ಬೋದು. ಟೈರ್ ಕಂಪ್ಲೀಟಾಗಿ ನಮಗೆ ಬ್ಲ್ಯಾಕ್ ಅಲಾಯ್ಸ್ ಕೊಟ್ಟಿದ್ದಾರೆ. ಸೊ ಒಳಗಡೆ ಹೊಸದಾಗಿ ಆ್ಯಡ್ ಮಾಡಿದ್ದಾರೆ. ಇದು ರೆಡ್ ಕ್ಯಾಲಿಪರ್ಸ್ ಕೊಟ್ಟಿದ್ದಾರೆ. ಸೊ ಸೈಡ್ ಪ್ರೊಫೈಲಲ್ಲಿ ಸ್ವಲ್ಪ ಹಿಂದೆ ಬಂದರೆ ನಮಗೆ ಸೈಡ್ ಬಾಡಿ ಕ್ಲಾಡಿಂಗಲ್ಲಿ ಏನು ನೋಡ್ತೀವಿ, ಇಲ್ಲಿ ನಮಗೆ ಹೊಸದಾಗಿ ಈ ಕ್ರೋಮ್ ಬ್ಲ್ಯಾಕ್ ಕ್ರೋಮ್ ಆ್ಯಡ್ ಮಾಡಿದ್ದಾರೆ ವಿತ್ ಬ್ಯಾಡ್ಜಿಂಗು. ಆ್ಯಂಡ್ ಸ್ವಲ್ಪ ಮೇಲ್ ಬಂದರೆ ಇಲ್ಲಿ ಮಾತ್ರ ನಮಗೆ ರೆಗ್ಯುಲರ್ ಕ್ರೋಮ್ ಕೊಟ್ಟಿದ್ದಾರೆ. ಆ್ಯಂಡ್ ರೂಫ್ ರೈಲ್ಸ್ ಏನು ನೋಡ್ತಿದ್ದಾರೆ, ಇದು ಹೊಸ ಆ್ಯಡ್ ಆನು. ಇದು ಕಂಪ್ಲೀಟಾಗಿ ನಮಗೆ ಬ್ಲ್ಯಾಕ್ ಕ್ರೋಮಲ್ಲಿ ಬರುತ್ತೆ. ಸೊ ಇವಿಷ್ಟು ಸೈಡ್ ಪ್ರೊಫೈಲ್. ನೆಕ್ಸ್ಟ್ ನಾವು ರಿಯರ್ ಸೆಕ್ಷನ್ಗೆ ಹೋಗೋಣ, ಏನೇನು ಆ್ಯಡ್ ಆಗಿದೆ ನೋಡೋಣ ಬನ್ನಿ. ಸೊ ರಿಯರ್ ಸೆಕ್ಷನಲ್ಲಿ ನಮಗೆ ದೊಡ್ಡದಾಗಿ ಏನು ಚೇಂಜಸ್ ಕಾಣಿಸಲ್ಲ, ಡಿಸೈನ್ ಸೇಮ್ ಇರುತ್ತೆ, ಬಟ್ ಹೊಸ ಹೊಸ ಎಲಿಮೆಂಟ್ಸ್ ಆ್ಯಡ್ ಮಾಡಿದ್ದಾರೆ, ಅದನ್ನು ನೋಡೋಣ. ಫಸ್ಟ್ ನಾವು ನೋಡ್ಕೊಂಡ್ರೆ ಈ ಕನೆಕ್ಟೆಡ್ ಟೈಲ್ ಲೈಟ್ಸ್ ಏನಿದೆ ತುಂಬ ಚಂದವಾಗಿ ಕಾಣಿಸುತ್ತೆ. ಇದು ಹೊಸ ಆ್ಯಡನ್ನು. ಆ್ಯಂಡ್ ಮಿಡಲಲ್ಲಿ ಎಮ್ ಜಿ ಲೋಗೋ ಇದೆ, ಅದ್ರ ಸುತ್ತ ನಮಗೆ ರೆಡ್ ಲೈಟ್ ಕೊಟ್ಟಿದ್ದಾರೆ. ಇದು ಬ್ರೇಕ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ಸ್ವಲ್ಪ ಕೆಳಗಡೆ ಬಂದರೆ ನಮಗೆ ಈ ಬಾರ್ ನೋಡ್ಬೋದು, ಇದು ಕೂಡ ಹೊಸ ಆ್ಯಡನ್ನು. ಕಂಪ್ಲೀಟಾಗಿ ನಮಗೆ ಬ್ಲ್ಯಾಕ್ ಕ್ರೋಮಲ್ಲಿ ಕೊಟ್ಟಿದ್ದಾರೆ, ಸ್ಕಿಡ್ ಪ್ಲೇಟ್ ಮೇಲಿರುತ್ತೆ. ಆ್ಯಂಡ್ ಸ್ವಲ್ಪ ಮೇಲ್ ಬಂದರೆ ಈ ಪ್ಲಸ್ ಅನ್ನೋ ಬ್ಯಾಡ್ಜಿಂಗ್ ಕೂಡ ಕೊಟ್ಟಿದ್ದಾರೆ, ಇದು ಹೊಸ ಆ್ಯಡನ್ ಅನಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ಇಂಟೀರಿಯರ್ಗೆ ಹೋಗೋಣ. ಇಂಟೀರಿಯರಲ್ಲಿ ಏನೇನು ಚೇಂಜಸ್ ಆಗಿದೆ, ಹೊಸದಾಗಿ ಏನು ಆ್ಯಡ್ ಮಾಡಿದ್ದಾರೆ ತಿಳ್ಕೊಳ್ಳೋಣ ಬನ್ನಿ. ಸೊ ನಮಗೆ ಇಂಟೀರಿಯರಲ್ಲಿ ಜಾಸ್ತಿ ಏನು ಚೇಂಜಸ್ ಇಲ್ಲ. ಆ ಎಲಿಮೆಂಟ್ಸ್ನ ಸ್ವಲ್ಪ ಚೇಂಜ್ ಮಾಡಿ ಸ್ವಲ್ಪ ಅಟ್ರಾಕ್ಟಿವ್ ಆ್ಯಂಡ್ ಪ್ರೀಮಿಯಮ್ನೆಸ್ನ ಆ್ಯಡ್ ಮಾಡಿದ್ದಾರೆ. So first first of all ನಾವು ನೋಡಬೇಕಾಗಿರೋದು ಈ fourteen inch touch screen infotainment system. So ಈ ಸೈಡಲ್ಲಿ ಏನು ಕಾಣಿಸುತ್ತೆ ಎಡ್ಜಲ್ಲಿ, ಇದು ಕಂಪ್ಲೀಟಾಗಿ ನಮಗೆ ಗ್ರೇ ಕಲರಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಸೆಂಟ್ರಲ್ ಕನ್ಸೋಲ್ ಏನು ನೋಡ್ತಿದ್ದೀರಾ, ಮಿಡಲ್ಲಿ ಈ buttons, hard buttons piano black ಅಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಸೈಡ್ ಎಡ್ಜಸ್ ಬಂದ್ಬಿಟ್ಟು ನಮ್ಗೆ ಗ್ರೇ ಕಲರಲ್ಲಿ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಹೊಸದಾಗಿ ಆ್ಯಡ್ ಆನ್ ಆಗಿರೋದು ಏನು ಅಂದರೆ ಸ್ಟೀರಿಂಗ್ ವೀಲಲ್ಲಿ ಈ ಗ್ರೇ ಎಲಿಮೆಂಟ್ಸ್ನ ಕೊಟ್ಟಿದ್ದಾರೆ. ಈ ಎಡ್ಜಸ್ ಏನು ನೋಡ್ತಿದ್ದಾರೆ ಇದೆಲ್ಲ ಹೊಸ ಆ್ಯಡ್ ಆನು. ಆ್ಯಂಡ್ ನೆಕ್ಸ್ಟ್ ಇದ್ರ ಹಿಂಭಾಗ ನೋಡಿದ್ರೆ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೈನ್ ಇಂಚಸ್ ಅಲ್ಲಿ ಬರುತ್ತೆ. ಆ್ಯಂಡ್ ಈ ಎಡ್ಜ್ ಏನಿದೆ ಇದು ಗ್ರೇ ಕಲರ್ ಕೊಟ್ಟಿದ್ದಾರೆ. ಸೊ ಇದು ಸ್ವಲ್ಪ ಪ್ರೀಮಿಯಮ್ ಆಗಿ ಕಾಣಿಸುತ್ತೆ. ಇದನ್ನ ಬಿಟ್ಟರೆ ಹೊಸದಾಗಿ ಆ್ಯಡ್ ಮಾಡಿರೋದು. ಸೊ ನಾವಲ್ಲಿ ನೋಡ್ಬೋದು ಆ ಡೋರ್ ಫ್ರೇಮ್ ಹತ್ರ ನಮ್ಗೆ ಅದೇನಿದೆ ಗ್ರೇ ಕಲರ್ ಅದೆಲ್ಲ ಹೊಸದಾಗಿ ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ ಪಿಯಾನೋ ಬ್ಲ್ಯಾಕ್ ಅಲ್ಲಿ ಆ ಬಟನ್ಸ್ ಕೊಟ್ಟಿದ್ದಾರೆ, ತುಂಬ ಪ್ರೀಮಿಯಮ್ ಆಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ನಾವು ಸೀಟಿಂಗ್ ನೋಡ್ಕೊಂಡ್ರೆ ನಮ್ಗೆ ಈ ಸೀಟ್ಸ್ ಎಲ್ಲ ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಅಲ್ಲಿ ಕೊಟ್ಟಿದ್ದಾರೆ ವಿತ್ ಗ್ರೇ ಸ್ಟಿಚಸ್, ತುಂಬ ಸ್ಪೋರ್ಟಿಯಾಗಿ ಆ್ಯಂಡ್ ಪ್ರೀಮಿಯಮ್ ಆಗಿ ಕಾಣಿಸುತ್ತೆ. ಸೊ ಇವೆಲ್ಲ ಇಂಟೀರಿಯರ್ ಅಲ್ಲಿ ಚೇಂಜ್ ಆಗಿರೋ ಎಲಿಮೆಂಟ್ಸ್.
ಸೊ ನಮಗೆ ಈ ಬ್ಲ್ಯಾಕ್ ಸ್ಟಾರ್ಮ್ ಎಡಿಷನ್ ಮೂರು ಸೀಟಿಂಗ್ ಆಪ್ಷನ್ ಅಲ್ಲಿ ಸಿಗುತ್ತೆ. ಒಂದು five seater, six seater and seven seater option ಅಲ್ಲಿ ಸಿಗುತ್ತೆ. ಅಂಡ್ ಇದರಲ್ಲಿ ನಮಗೆ ಎರಡು ಎಂಜಿನ್ ಆಪ್ಷನ್ ಕೂಡ ಇದೆ, ಒಂದು petrol and diesel. Diesel variant ಬಂದು ನಮಗೆ ಮ್ಯಾನುವಲ್ ಅಲ್ಲಿ ಸಿಗುತ್ತೆ, ಪೆಟ್ರೋಲ್ ಅಲ್ಲಿ ಬಂದ್ಬಿಟ್ಟು ನಮಗೆ ಸಿ ವಿ ಟಿ ಆಪ್ಷನ್ ಅಲ್ಲಿ ಸಿಗುತ್ತೆ. ಪ್ರೈಸಿಂಗ್ ನೋಡ್ಕೊಂಡ್ರೆ ನಮಗೆ ತರ್ಟೀನ್ ಪಾಯಿಂಟ್ ನೈನ್ ನೈನ್ ಇಂದ ಸ್ಟಾರ್ಟ್ ಆಗಿ twenty two point five five lakhs ex showroom price ವರೆಗೂ ಹೋಗುತ್ತೆ. ಸೊ ಇವಿಷ್ಟು M G Hector Blackstorm edition ಬಗ್ಗೆ. ಸೊ ಇದೇ ರೀತಿ ಕಂಟೆಂಟ್ ಬೇಕು ಅಂದ್ರೆ ಖಂಡಿತ ಕನ್ನಡ ಡ್ರೈವ್ ಸ್ಪಾರ್ಕ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. This is Arun Teja signing off.